ತಳಗಿನ ಮನೆ ಕಡೆ ಹೋಗ್ಬೇಕು, ನಮ್ಮ ಅವ್ರಿಗೆ ಬೆಟ್ಟ ಆಗ್ಬೇಕು, ಅವ್ರಿಗೆಲ್ಲ ಬೆಟ್ಟಾಗಿ ಹಂಗೆ ಬರಬೇಕಾದ್ರೆ ರೇಷನ್ ತೊಗೊಂಬರ್ಬೇಕು. ಈಗ ಮತ್ತೇನಾರ ಒಯ್ದೈತೆ ತಳಗ?
ಸಿಲಿಂಡ್ರ್ ತೊಗೊಂಡ್ ಹೋಗ್ಬೇಕ್ರಿ.
ಹ್ಞೂ
ಖಾಲಿ ಸಿಲಿಂಡ್ರ್ ಅಲ್ಲಿಟ್ಟು ಸಿಲಿಂಡ್ರಿಗೆ ರೊಕ್ಕ ಕೊಟ್ಟು ಅಮ್ಮಗೆ ಹೇಳಿ ಬರ್ಬೇಕು. ಆಮೇಲೆ ತುಂಬಿದ ಅದು ಬಂದಾಗ ಸಿಲಿಂಡ್ರ್ ಬಂದಾಗ ತೊಗೊಂಬಂದು ಇಟ್ಕೋಬೇಕ್ರಿ.
ಹಂಗೆ ಮಾಡೋಣ.
ಹ್ಞೂ ಅವ್ ಫಸ್ಟ್ ಆಟೋದವ್ರಿಗೆ ಫೋನ್ ಹಚ್ಚಿರಿ ಅಣ್ಣದ ಅಣ್ಣರಿಗೆ.
ಏನು ಹೋಗ್ಬರೋಣ ಹಂಗಂದ್ರೆ? ಸಿಲಿಂಡ್ರ್ ಬೇಕನ ಈಗ ಇಲ್ಲಿಂತ್ರ?
ಹ್ಞೂ ಅದನ್ನ ಅಲ್ಲಿಟ್ಟು ಅಮ್ಮನ ಕಡೆ ಸ್ವಲ್ಪ ಭೇಟಿಯಾಗಿ ಮಾತಾಡಿ ಬರೋ ಮುಂದೆ ಏನೇನು ಬೇಕು ನೋಡ್ರಿ ರೇಷನ್ ಎಲ್ಲ ತಂದ್ಬಿಡೋಣಂತ್ರಿ ಮನೆಗೆ.
ಹ್ಞೂ ಈ ಸಿಲಿಂಡ್ರ್ ತೊಗೊಂಬಂದಿಟ್ಟು ನಾವೀಗ ನಾಲ್ಕು ದಿನದ ಮ್ಯಾಗತ್ತೆ, ನಾಲ್ಕು ದಿನ ಅಲ್ಲ ಒಂದು ವಾರದ ಮ್ಯಾಗತ್ತೆ
ಎಲ್ಲಿಂತ್ರ ರೀ?
ಖಾಲಿ ಸಿಲಿಂಡ್ರ್.
ಇಲ್ಲೇ ಐತದ. ಎಲ್ಲಿಂತ್ರ ತೊಗೊಂಬಂದಿಟ್ರಿ? ನಾಲ್ಕು ದಿನ ಆತು, ಮೂರು ದಿನ ಆತು ಅಂತೀರಿ. ನಮ್ಮ ಮನೆ ಅಂತ ಅದ ಸಿಲಿಂಡ್ರ್.
ಅಲ್ಲ ಅಂದ್ರೆ ನಾವು ನಮ್ಮ ಸಿಲಿಂಡ್ರ್ ಖಾಲಿ ಆಗಿತ್ತಲ್ಲ, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ
ಖಾಲಿಯಾದಾಗ ಏನು ಮಾಡಿದ್ವಿ ನಾವು, ನಮ್ಮ ಖಾಲಿ ಸಿಲಿಂಡ್ರ್ ಇಟ್ಟು.
ಇಟ್ಟಿದ್ದಿಲ್ಲ, ಚಾಚಿಯಾರ್ದು ಇಸ್ಕೊಂಬಂದಿದ್ವಿ ನಾವು ತುಂಬಿದ್ದು.
ಹಾಂ
ಅಂದ್ರೆ ಮದ್ವೆಯಾಗ ಅವ್ರು ಒಂದು ಇಸ್ಕೊಂಡಿದ್ರು ಖಾಲಿ ಸಿಲಿಂಡ್ರ್.
ಹೌದನಾ? ನಮ್ಮದೇ.
ಹಾಂ, ಅದು ಈಗ ನಮ್ಮ ಖಾಲಿದು ಇಲ್ಲಿ ಇಟ್ಕೊಂಡ್ವಿ, ಅವ್ರದಲ್ಲಿ ತಳಗೈತಿ.
ಹ್ಞೂ ಹೌದನಾ? ಈಗ ಏನು ಮಾಡ್ಬೇಕು, ಈ ಸಿಲಿಂಡ್ರ್ ತಳಗಿಟ್ಟು ಬರಬೇಕಲ್ಲ ಈಗ.
ಹ್ಞೂ ಹ್ಞೂ
ಅಷ್ಟಾದ್ರೆ ಕರೆಕ್ಟ್ ಆಗಿಬಿಡ್ತೈತೆ ಈಗ ಎಲ್ಲ ಪ್ರಾಬ್ಲಮ್ ಸಾಲ್ವ್.
ಒಂದು ಹತ್ತು ಸಾವಿರ ರೂಪಾಯ್ದು ರೇಷನ್ ತೊಗೊಂಡು
ಹ್ಞೂ ಹತ್ತು ಸಾವಿರ ರೂಪಾಯಿ ರೇಷನ್ ತೊಗೊಂತ್ಯಾ?
ಮತ್ತು ನಮ್ಮ ತಿಂಗ್ಳಿಗೆ ಎಷ್ಟು ಸಾವಿರ ರೂಪಾಯಿ ಹೋಗೋದು ಮಾಡ್ರಿ ರೇಷನ್? ನಾಲ್ಕು ಮಂದಿಗೆ ಹತ್ತು ಸಾವಿರ ರೂಪಾಯ್ದು ರೇಷನ್.
ಹೌದು ಬಿಡ, ಹತ್ತು ಸಾವಿರ ರೂಪಾಯಿ ಬೇಕು ಬೇಕು ಬಿಡ ಈಗ ರೇಷನ್ ತೊಗೊಳಕ್ಕೆ.
ಅಲ್ರಿ, ಏನು ಸಸ್ತ ಐತ್ರಿ?
ಸಸ್ತಾ ಅಂತ ಏನಿಲ್ಲ ಬಿಡ, ಹಂಗಂತ ಹೇಳಿ ನಾವು ಅಷ್ಟು ತೊಗೊಳಂಗಿಲ್ಲ, ಕಡಿಮೆ ತೊಗೊತೇವಿ.
ಮತ್ತೆ
ಎಣ್ಣೆ, ಅಕ್ಕಿ, ಬ್ಯಾಳಿ
ಬ್ಯಾಳೆ ಅಂತ ಅಲ್ಲಿ ತೊಗೊಳಲ್ ಬಿಡು ನಾವು, ನಾವು ಸಂತೆ ತೊಗೊಂತೀವಿ.
ಇಲ್ಲಿ ತೊಗೊತೇವೆ ಮಾರ್ಕೆಟ್ ಒಳಗೆ ನಾವು. ಹ್ಞೂ
ನಾಳೆ ನಾಳೆ ತೊಗೊಂಡ್ ಬ್ಯಾಳಿನ. ಕಾಳು ಅಕ್ರಿ ಕಾಳೆಲ್ಲ ಏನೈತೆ ನೋಡ್ರಿ, ನಾವು ಸಂತೆ ತೊಗೊಂತೀವಿ ರೀ. ಅಲ್ಲಿ ನಮಗೊಬ್ರು ಖಾಯಂ ಕೊಡ್ತಾರೆ, ಅವ್ರು ಸ್ವಲ್ಪ ಸಸ್ತಾನು ಮಾಡಿ ಕೊಡ್ತಾರೆ, ಚಲೋನು ಇರ್ತಾವಲ್ಲಿ ಬ್ಯಾಳೆ. ಯಾಕಂದ್ರೆ ರೈತರಲ್ರಿ ಅವ್ರು, ಹೊಲವರೆಗೆ ಬೆಳೆದದ್ದು ಸೀದಾ ಡೈರೆಕ್ಟ್ ತೊಗೊಂಬಂದು ಅಲ್ಲೇ ಸಂತ್ಯಾಗ ಮಾರ್ತಾರ ಅವ್ರು. ಸೊ ಹಂಗಾಗಿ ಅಲ್ಲೇ ಸಂತ್ಯಾಗ ತೊಗೊಂತೀವಿ. ಈ ಬಾಕಿ ಐಟಮ್ ಏನು ಸಬ್ಕಾರ ಅವೆಲ್ಲ ಏನೈತೆ ನೋಡ್ರಿ, ಅಲ್ಲೇ ರೇಷನ್ನಾಗ ತೊಗೊಂಬಂದ್ಬಿಡ್ತೀವಿ. ಈಗ ಇದೊಂದು ಸ್ವಲ್ಪ ಎಣ್ಣೆ ಕಾಯಿ ತೊಳಿತೀನಿ ತಡ್ರಿ.
ತೊಗೊಳ್ಳಿ ತೊಗೊಳ್ಳಿ. ಆಮ್ಯಾಗ ಎಲ್ಲರೂ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಲಿಸ್ಟ್ ಮಾಡ್ತಾರೆ. ನಾವು ಲಿಸ್ಟ್ ಮಾಡಂಗಿಲ್ಲ ರೀ. ಅಂಗಡಿಗೆ ಹೋಗ್ತೀವಿ, ಅಂಗಡಿಗೆ ಹೋದ್ಮ್ಯಾಗ ಈಗ ಏನೇನು ಬೇಕಲ್ಲ ನೆನಪು ಮಾಡ್ಕೊ ತೊಗೊತೇವಿ. ಹಂಗೊಮ್ಮೆ ನೆನಪು ಹಾರಿರ್ತೇವೆ ನಾವು. ನೆನಪು ಹಾರ್ತೇವೆ ಅಂತೇಳಿ ಹೆಂಗೆ ಗೊತ್ತೇನೆ, ಭಾಳ ಮಂದಿ ಲಿಸ್ಟ್ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಲಿಸ್ಟ್ ಮಾಡ್ಕೊಂಡು ಹೋಗಿ ತೊಗೊಂಬರ್ತಾರೆ. ನೀವು ಲಿಸ್ಟ್ ಯಾವಾಗಲೂ ಮಾಡಿಲ್ಲ.
ನೆನಪು ಬರ್ತೈತೆ?
ಹ್ಞೂ
ಏನೇನು ನೆನಪೈತೆ ನೋಡು. ನಮ್ಮ ಮೇನ್ ಮೇನ್ ಏನೇನು ಬೇಕು ನೋಡು ಅದೆಲ್ಲ ತೊಗೊಂಬರ್ತೀವಿ. ಐದು ಕೆ ಜಿ ಅಂತ ಕೊಡ್ತಾರ.
ಹ್ಞೂ
ಇದ್ರ ನಾವು ತೂಕ ಮಾಡಿ ಹಾಕಿಸ್ಕೊಂಬರ್ತೀವಲ್ಲ, ನಾಲ್ಕೂವರೆ ಕೆ ಜಿ ಹಿಡಿತೈತಿ ಇದು ಎಣ್ಣೆ ಡಬ್ಬಿ. ಅವ್ರು ತೊಗೊಳೋದ ಐದು ಕಿಲೋದ್ ಲೆಕ್ಕ ತೊಗೊಂತಾರ ಹೊಸ ಡಬ್ಬಿ ತೊಗೊಂಡ್ರ. ಹ್ಞೂ ತಗೋರಿ ಹೋಗನ್ರಿ ತಳಗ.
ಆಟೋದಾಗ ಬರಂಗಂತಾನೆ ಏನು?
ಹ್ಞೂ ಏನೋ ಕೆಲಸ ಐತಂತ ಅವ್ರದ್ದು, ಹೋಗೋಣ ನೋಡ್ರಿ ತಳಗ.
ಹ್ಞೂ ನಡಿ.
ನಮ್ಮ ಆಟೋ ಸ್ಟ್ಯಾಂಡ್ ನೋಡಿದ್ರೆ ಅಷ್ಟು ದೂರ ಐತ್ರಿ. ಆ ಸ್ಟ್ಯಾಂಡಿಗೂ ಮನೆಗೆ ಹಂಗೆ ಆತಂದ್ರೆ ನಾವು ಹಂಗೆ ಹೋಗ್ಬಿಡ್ತೀವಿ ಬರ್ಬಾರ ನಡ್ಕೊತ. ಹಿಂಗೆ ಕೈಯಾಗ ಏನಾರ ಸಿಲಿಂಡ್ರ್ ಏನಾರ ಇದ್ವು ಅಂದ್ರೆ ನೋಡ್ರಿ ನಾವು ಆಟೋದು ವೇಟ್ ಮಾಡೋದು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾವು ಅಮ್ಮರ ಮನೆ ಕಡೆ ಇರ್ತಿದ್ವಿ, ಹಂಗೆ ನಡ್ಕೊತ ಹೋಗಿದ್ರಿ ನಾವು, ಹೌದಿಲ್ಲ ರೀ?
ಹ್ಞೂ ಯಾಕಿರ್ತೈತಿ ಮತ್ತೆ ನಾವು? ಹಾಂ ನೀವು ಬರ್ತೀರ ಬರ್ಗಿ ಒಳಗೆ ಒಳಗೆ ಮಸ್ತ್ ಐತಲ್ಲ, ಎಲ್ಲಿ ಬಿಡ್ಬೇಕ್ರಿ?
ಇವರ ಬರ್ತಾರ ಅನ್ಕ ನೋಡ್ರಿ ಮಸೂತಿ ಕಡೆ ರೀ. ಹ್ಞೂ
ಅದ್ರ ನೋಡ್ರಿ ಮತ್ತೆ ಏನಾರ ಮಾಡ್ಕೊಂಡು.
ಇಲ್ಲ, ಅದು ಬಿಗಿ ಐತೆ ಅದು.
ಅಲ್ಲ, ನಿಮ್ಮದು ನೀವು ಮೊದಲು.
ಹಿಂಗೆ ಹಿಂಗೆ ಹ್ಞೂ ಹಂಗಾಸ್ ಬರಲ್ಲ ನಾನು.
ಹ್ಞೂ
ಹ್ಞೂ ಇಲ್ಲೇ ಬಿಟ್ಟು.
ಇಲ್ಲ ಬಿಡ, ಬಂದು ಮನೆ ಕಡೆ ತಕೋ ಸಿಲಿಂಡ್ರ್ ಅನ್ನಾರು ಬಳಿ ಕೊಡ.
ಹ್ಞೂ ತೋರಣ್ಣ.
ಬೇಡ, ಕೈ ಬನ್ನಿ ನೋಡಿ, ಹೋಗೋಣ ಬರ್ರಿ ಹೋಗೋಣ.
ಹ್ಞೂ ಬೇ, ನಿನ್ನ ಜೊತೆಗೆ ಸೊಪ್ಪು ತಂದಾನ.
ಈಗ ಅವ್ರ ಬೈಜಾನ್ ತೊಗೊಂಬಂದ್ರೆ ಹಂಗೆ ತೊಗೊಂಬರ್ತಾರೆ ರೀ.
ಹಾಂ, ಹಂಗೆ ನೋಡು, ಎಲ್ಲ ಥರ ತೊಗೊಂಬಂದು ಬಿಡ್ತಾನೆ. ಎದನ್ನು ತಿನ್ಬೇಕು, ಎದನ್ನು ಬಿಡ್ಬೇಕು.
ಅವು ಇಡಂಗನೂ ಇಲ್ಲ ರೀ.
ಇಡಂಗನ ಇಲ್ಲ ಬಿಡ ಯವ್ವ.
ಹ್ಞೂ
ಅದಕ್ಕೆ ಅದು ಸೋಸಿ ಕೊಡ್ತಾನೆ ತಡಿವ ಅಂತಂದು ಸೋಸಾಕತ್ತಿದ್ದೆ.
ಈಗ ಸೊಪ್ಪು ಸಸ್ತಾ ಆಗೈತೆ ರೀ.
ಹ್ಞೂ, ಸಸ್ತಾಗೈತೆ ಅಂತ ಬಿಡುವ, ಭಾಳ ಸಸ್ತಾಗೈತೆ ಅಂತ.
ಹೌದಮ್ಮ. ಇದು ಉಳ್ಳಾಗಡ್ಡಿ ಸೊಪ್ಪನ್ರಿ ಇದು?
ಹಾಂ, ಉಳ್ಳಾಗಡ್ಡಿ ಸೊಪ್ಪು ಅದು ಹಳದಿ ಆಗೈತೆ ಏನದು ಆಗ್ಲಿಕ್ಕ.
ಹ್ಞೂ ನಾವು ಊರಿಗೆ ಹೋಗಿ ಬಂದೇವಮ್ಮ.
ಊರಿಗೆ ಹೋಗಿ ಬಂದರೆ ಜಾತ್ರೆ ಚಲೋ ಆತ?
ಹ್ಞೂ ರೀ. ಚಲೋ ಆತಮ್ಮ ಜಾತ್ರೆ ರೀ.
ಹಾಂ, ಚಲೋ ಆತು ಬಿಡುವ.
ಚಲೋ ಆತರ ಜಾತ್ರೆ. ಅದು ಮತ್ತು ಸಿಲಿಂಡ್ರ್ ಖಾಲಿ ಆಗಿತ್ತಲ್ಲ ರೀ, ಅದಕ್ಕೆ ನಂಬರ್ ಹಚ್ಚಿಸಿ ಬಂದ್ರೆ ಆತು ನಡ್ರಿಪ್ಪ ಅಲ್ಲಿ ಅಮ್ಮ ಕಡೆ ಹೋಗಿ ಅಂತೇಳಿ ಬಂದ್ರು ನಾವು ರೇಷನ್ ತೊಗೊಂಡು ಹಂಗೆ.
ಹ್ಞೂ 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 ಹೌದನ?
ಹ್ಞೂ ನಾಷ್ಟ ಮಾಡಿದ್ರಿಲ್ಲ ರೀ?
ನಾಷ್ಟ ಬ್ರೆಡ್ ತಿಂದು ಚಹಾ ಕುಡ್ದ್ನಿವ.
ಹ್ಞೂ
ಈಗ ಅದಕ್ಕೆ ರೊಕ್ಕ ಕೊಟ್ಟಿಲ್ಲ ನನಗೆ ಗ್ಯಾಸಿಂದು.
ಹ್ಞೂ ಹೌದು ರೀ.
ಹ್ಞೂ.
ತೊಗೊಂಬಂದೀವಿ ರೇಷನ್ ಆಟೋದೊಳಗೆ ರೀ. ಎಲ್ಲ ಇಳಿಸ್ಕೊಂಡು ಮತ್ತು ಮ್ಯಾಲೆ ತೊಗೊಂಡು ಹೋಗ್ಬೇಕು ನೋಡಿರಿ. ಮೂರು ಚೀಲ ಆದ್ರೂ ನಮ್ಮ. ಹ್ಞೂ ಇಲ್ಲೇ ಇಡ್ರಿ, ತೊಗೊಂಡು ಹೋಗೋಣಂತ್ರಿ ಒಂದೊಂದು.
ಹ್ಞೂ ಅಕ್ಕಿ ತೊಗೊಂಬಂದಿರಿಪ್ಪ, ರೇಷನ್ ತೊಗೊಂಬಂದಿವೆಲ್ಲ. ಈ ಮ್ಯಾಗ ಹತ್ಬೇಕಂತ ಹೇಳಿದ್ರೆ ರಗಡ್ ರಗಡ್ ಆಕೈತಿ. ಸೊ ಫಟ್ ಫಟ್ ತೆಗಿ, ಈಗ ಏನೇನು ತೊಗೊಂಬಂದೀವಿ ಅಂತೇಳಿ ತೋರ್ಸೋಣ.
ಜೀವನಕ್ಕೆ ಒಂದು ಕಡ್ಡಿ ಪೆಟ್ಟಿಗಿಲ್ಲ ಅಂದ್ರೆ ನಡೆಯಂಗಿಲ್ಲ. ಮನ್ವಿ ಬಾಳೆ ಒಂದು ಎಲ್ಲ ಬೇಕು ಅನಿಸ್ತೈತಿ.
ಅನಿಸ್ತೈತಿ ಅನ್ನೋದಕ್ಕೆ ಅವಶ್ಯಕತೆ ಇರೋದಕ್ಕೆ ಭಾಳ ಫರಕ್ ಐತಿ. ಅವಶ್ಯಕತೆ ಐತಿ.
ಹ್ಞೂ
ಕಡ್ಡಿ ಪೆಟ್ಟಿಗೆ ಇಲ್ದ ಗ್ಯಾಸರಾಗಲಿ ಒಲೆಯರಾಗಲಿ ಹತ್ತಂಗಿಲ್ಲ. ಹ್ಞೂ ಚಾ ಪುಡಿ ತೊಗೊಂಬಂದೇವಿ, ಸಬ್ಕಾರ ತೊಗೊಂಬಂದೇವಿ, ಶ್ಯಾಂಪು. ಜೀವನಕ್ಕೆ ಒಂದಿಲ್ಲ ಒಂದು ನಡೆಯಂಗಿಲ್ಲ, ಎಲ್ಲನೂ ಬೇಕು. ಹಿಂಗಾಗಿ ನಾವು ಹೋದ್ರಿಪ್ಪ ಅಂದ್ರೆ ಎಲ್ಲ ತೊಗೊಂಬರ್ತೇವೆ, ನಮ್ಗೆ ಏನೇನು ಬೇಕು ಎಲ್ಲ ತೊಗೊಂಬರ್ತೇವೆ.
ಆಮ್ಯಾಗ ಮಸಾಲೆ ಅಂತೂ ನಮಗೆ ಚಿಂತೆ ಇರಂಗಿಲ್ಲ.
ಹ್ಞೂ
ಮಸಾಲೆ ಅಂತೂ ನಿಮ್ಮ ಮಾಮವ್ರು ಕೊಟ್ಟು ಬಿಡ್ತಾರೆ.
ಒಣ ಮಸಾಲೆದು ಏನು ಚಿಂತಿಲ್ಲ ನಮಗೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿಲಿಂತ ಹಿಡ್ದು
ನೀನೇನಂದಲ್ಲ, ಬೊಲ್ಲಲ್ಲಿ ಬೊಲ್ಲಲ್ಲಿ.
ಬೆಳ್ಳುಳ್ಳಿ ಅಂತ ಹಿಡ್ದು ಸಾಸಿವೆ ಜೀರಿಗೆ ಮಟನ್ ಏನು ಚಿಂತಿಲ್ಲ ನಮಗೆ.
ಹ್ಞೂ ಆಮ್ಯಾಗ ಇವ್ರ ಮಾಮಾರೇನು ಮಾಡ್ತಾರಲ್ರಿ ಮಸಾಲೆ, ಎಕ್ದಮ್ ಪ್ಯೂವರ್ ಮಸಾಲೆ ಅದ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ, ಎಕ್ದಮ್ ನ್ಯಾಚುರಲ್ ಅದು. ಸಕ್ರೆ
ಸಕ್ರೆ ಒಳಗೆ ಹಾಕ್ಕೊಕಂದ ತಡ್ರಿ.
ಸಕ್ರೆ ಒಳಗೆ ಅಕ್ಕಿ ಅಕ್ಕಿ ಮಿಕ್ಸ್ ಆಗ್ಯಾವನ.
ಹ್ಞೂ ಹ್ಞೂ ಇಲ್ಲೇ ಕಿಂಡ್ಯಾಗ ಇಟ್ಕೊಂಬಂದಿವಲ್ಲ ಅದು.
ಹ್ಞೂ ಹ್ಞೂ ಅದು ಗ್ಯಾಪ್ ಇರುತ್ತಲ್ಲ, ಅದು ಅಲ್ಲಿ ಹೋಗತ್ತೆ ಅದು.
ಹ್ಞೂ
ಒಂದು ಪಾಕೆಟ್ ಅಕ್ಕಿ ಬೇರೆ ತೊಗೊಂಡಿವಿ, ಮತ್ತು ಚಲೋ ಅಕ್ಕಿ ಬೇರೆ ತೊಗೊಂಡಿ ನೀನು.
ಇವು ರೆಸಿಪಿ ಏನಾರು ಮಾಡಿದ್ವು ಅಂತ ಹೇಳಿದ್ರೆ ಬಿರಿಯಾನಿ ಗಿರಿಯಾನಿ ಅದಕ್ಕೆ ಈ ಅಕ್ಕಿ ಯೂಸ್ ಆಕಾವ ನಮಗೆ.
ಹ್ಞೂ ಹೌದು, ಚಲೋ ಆತಲ್ಲ,
ಹ್ಞೂ ಈಗ ನಾವು ಮಾಡೋದು ಮಧ್ಯಾಹ್ನದಾಗ ಅದು ಏನಾರು ಮಾಡ್ತಿರ್ತೀವಿ, ಸಡನ್ನಾಗಿ ಹೋಗಿ ತೊಂಬರಕ್ಕೆ ಇಲ್ಲಿ ಅಂಗಡಿ ಇಲ್ಲ, ಮತ್ತೆ ಹೋಗ್ಬೇಕು ಅಲ್ಲಿ ತತ್ತಿ ಅಂಗಡಿಗೆ ಹೋಗ್ಬೇಕು ನಾವು.
ತಳಗ ಹೋಗ್ಬೇಕು.
ಹ್ಞೂ ಅದಕ್ಕೆ ಒಂದು ಐದು ಕೆ ಜಿ ಕೊಡು ಅಂದೆ, ಲಾಸ್ಟ್ ಇಷ್ಟ ಇದ್ವು ಅಂತ ಅವು ಏಳು ಕೆ ಜಿ ಮಟ್ಟ ಇವನ್ ಕೊಟ್ರೆ.
ಹ್ಞೂ ಅದೊಂದು ಚಲೋ ಐತಿ. ಫಸ್ಟ್ ತಾಜೊಳಗೆ ಅಂಗಡಿ ಇದ್ದಿದ್ದಿಲ್ಲ, ಈಗಂತೂ ಅಂಗಡಿ ಭಾಳ ಆಗ್ಯಾವು.
ಹ್ಞೂ
ಅಕಸ್ಮಾತ್ ಏನರ ಮಿಸ್ ಆಗಿ ನಾವು ಏನರ ಬಿಟ್ಟಿದ್ದೀರಿಪ್ಪ ಅಂತ ಹೇಳಿದ್ರೆ ಹೋಗಿಲ್ಲೇ ಪಟ್ ಅಂತ ತೊಗೊಂಬರ್ಬೋದು.
ಹ್ಞೂ
ಹಂಗೇನು ಬಿಡಂಗಿಲ್ಲ ನಾವು. ಅಕಸ್ಮಾತ್ ಏನರ ಮಿಸ್ ಆಗಿತ್ರಿಪ್ಪ ಅಂದ್ರೆ ಹೋಗಿ ತೊಗೊಂಬರ್ಬೋದು. ಅಂಗಡಿನೂ ಭಾಳ ಆಗ್ಯಾವ ಇಲ್ಲಿ.
ಹ್ಞೂ
ಮೊದ್ಲೇಕೆ ನಂಗೇನು ಅಂಗಡಿ ಇಲ್ಲಪ್ಪ ಅನ್ನಂಗಿಲ್ಲ. ಆ ತಾಯಿಗೆಲ್ಲ ರೇಷನ್ನೇ.
ಹ್ಞೂ ನಾಲ್ಕು ಸಂತೆ ಬ್ಯಾಳೆ ಒಂದು ಅಷ್ಟು ತೊಗೊಂಬಿಟ್ರೆ ಸಾರು ಮಾಡಕ್ಕೆ ಆತು ನೋಡ್ರಿ ತಿಂಗ್ಳು ಮಟ್ಟ.
ಹ್ಞೂ ಅದಂತೂ ದಿನ ಇರುತ್ತೆ ಬಿಡ, ಅದು ಕಂಟಿನ್ಯೂ ಅದು ನಮ್ದು ವಾರಕ್ಕೊಮ್ಮೆ ಸಂತೆ.
ಏನ ಅದು ತರಕಾರಿ ಕಂಟಿನ್ಯೂ, ಆದ್ರೆ ಬ್ಯಾಳೆ ಒಂದು ತೊಗೊಳೋದು ತಿಂಗ್ಳಿಗೊಮ್ಮೆ ನಮ್ಮ ಪೇಮೆಂಟ್ ಆದಾಗನ ನಾವೆಲ್ಲ ತರೋದು.
ತರಕಾರಿ ಬೇಕಂತ ಹೇಳಿದರೆ ಹ್ಞೂ ಅದು ಕಣ್ ಹ್ಞೂ ಇದು ವಾರ ವಾರ ತರಕಾರಿ, ಆಮ್ಯಾಗ ಈ ರೇಷನ್ ಎಲ್ಲ ಎಲ್ಲ ರೇಷನ್ ತಿಂಗಳಕ್ಕೊಮ್ಮೆ.
ತಿಂಗ್ಳಿಗೊಮ್ಮೆ ರೇಷನ್. ಹ್ಞೂ ಹ್ಞೂ ಇಷ್ಟು ರೇಷನ್ ತೊಗೊಂಬಂದೀವಿ ನೋಡ್ರಿ ನಾವು.
ಆತ ಎಲ್ಲ ರೇಷನ್ ಆತ ಹೇಗೆ
ತೋರಿಸ್ರಿ ಏನೇನು ತೊಗೊಂಬಂದೀವಿ ಅಂತೇಳಿ. ಅಲ್ಲಂತ್ರ ಅಂಗಡ್ಯಾಗ ನಮ್ಗೆ ತೋರ್ಸಕ್ಕೆ ಆಗಂಗಿಲ್ಲ. ಉಪ್ಪಿಟ್ಟಿನ ರವೆ, ಮೈದಾ ಹಿಟ್ಟು, ಎಣ್ಣೆ, ಇವು ಉಪ್ಪಿನ ಪ್ಯಾಕೆಟ್, ಇದು ಕೋಲ್ಗೇಟ್, ಇದು ಇದು ಪುಳಿಯೋಗರೆ ಪ್ಯಾಕೆಟ್, ಸವಕಾರ ಅರ್ವಿ ಹಚ್ಚವು, ಚಾಪುಡಿ ಪ್ಯಾಕೆಟ್, ಗುಲಾಬ್ ಜಾಮೂನ್ ಪ್ಯಾಕೆಟ್, ಸಬ್ಕಾರ ಪುಡಿ, ಶಾಂಪೂ, ಆಮೇಲೆ ಮೈಗೆ ಹಚ್ಕೊಳ್ಳೋ ಸೋಪು, ವಿಕ್ಸಿನ ಡಬ್ಬಿ, ಇಡ್ಲಿ ರವೆ, ಆಮೇಲೆ ಇದೇನಪ್ಪ ಗೋಧಿ ಹಿಟ್ಟು, ಸಕ್ಕರೆ, ಅವಲಕ್ಕಿ, ಅಕ್ಕಿ, ಮ್ಯಾಲೆ ತತ್ತಿ.
ಅವಲಕ್ಕಿ. ಇಷ್ಟು ರೇಷನ್ ಅಲ್ಲ, ಇಷ್ಟು ರೇಷನ್ನಾಗ ಎಷ್ಟು ಆತ್ರಿಪ್ಪ ರೊಕ್ಕ ಅಂತ ಹೇಳಿದ್ರೆ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ನೋಡ್ರಿಪ್ಪ.
ಇಷ್ಟು ರೇಷನ್ ಮೂರು ಸಾವಿರದ ಏಳ್ನೂರು ರೂಪಾಯಿ ಆತು ಮತ್ತೆ. ಯಾಕಂದ್ರೆ ಅಲ್ಲಿ ಹೋದ್ವಲ್ಲ ನಾವು, ಮತ್ತೆ ಅಲ್ಲಿ ಏಳ್ನೂರು ರೂಪಾಯ್ದು ಅವಲಕ್ಕಿ ರವೆ ತೊಗೊಂಬಂದಿವಲ್ಲ.
ಹ್ಞೂ ಹೌದಲ್ಲ,
ಹ್ಞೂ ಟೋಟಲ್ ಏನೇ ಅಂತ್ರ ನಾಲ್ಕು ಜನ ಅದೀವಿ ಅಂತ ಅಂದ್ರೂ ಈಗ ಸಣ್ಣ ಫ್ಯಾಮ್ಲಿನ ಐತಂದ್ರೆ ತಿಂಗ್ಳಿಗೆ ಏನೋ ಕೊರತೆ ಇಲ್ದಂಗೆ ರೇಷನ್ ಮನಿಗೆ ಬೇಕಪ್ಪ ಅಂತಂದು ಹೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ನೋಡ್ರಿ ಕರೆಕ್ಟ್.
ನಾಲ್ಕು ಸಾವಿರ ರೂಪಾಯಿ.
ನಾಲ್ಕು ಸಾವಿರ ರೂಪಾಯ್ದಾಗ ಎಲ್ಲ ರೇಷನು ಬರ್ತೈತ್ರಿ.
ನಾಲ್ಕು ಮಂದಿ ಜೀವನ ಆರಾಮ್ಸೆ ಮಾಡ್ಬೋದು.
ಹ್ಞೂ ಆಮೇಲೆ ಸಿಲಿಂಡ್ರಿಗೆ ಒಂದು ಸಾವಿರ ರೂಪಾಯಿ.
ಹ್ಞೂ ತಿಂಗಳ ಐದು ಸಾವಿರ ರೂಪಾಯಿ.
ಹ್ಞೂ ಐದು ಸಾವಿರ ರೂಪಾಯಿ ಎತ್ತಿಟ್ಬಿಡ್ಬೇಕು ಮನೆಗೆ ಇಷ್ಟು ನಮಗೆ ಜೀವನಕ್ಕೆ ಅಂತಂದೇಳಿ.
ಆಮ್ಯಾಗ ನಾವು ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ಸಂಬಂಧಿಕ್ರೊಳಗೆ ನಾವು ಏನೈತಲ್ರಿ ವ್ಯವಹಾರ ಇದು ರೊಕ್ಕದ ವ್ಯವಹಾರ ನಾವು ಕ್ಲಿಯರ್ ಇಟ್ಕೊತೀವಿ. ಅಲ್ಲಿ ಇಸ್ಕೊಂಡ್ವಿ ಎರಡು ದಿನ ಮೂರು ದಿನ ಅನ್ನಂಗಿಲ್ಲ, ಹೇಳ್ತೇವೆ ನಾವು ನಮಗೆ ತೊಂದರೆ ಐತಿ, ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ನಮ್ಮ ಕಡೆ ಕೊಡ್ರಿ ಅಂತೀವಿ ನಾವು. ಅವ್ರು ಹೇಳಿದ ಟೈಮಿಗೆ ಐತಲ್ರಿ ಕರೆಕ್ಟಾಗಿ ಕೊಡ್ತೇವೆ ವಾಪಸ್ ನಾವು. ಆಮ್ಯಾಗ ನಮ್ಮ ತಂಗಿ ಮನ್ಯಾಗ ಬಾಡಿಗೆ ಅದು ಅಂದ್ರೆ ಅಷ್ಟೇ ರೀ, ನಮ್ಮ ತಂಗಿ ಮನ್ಯಾಗ ಬಾಡಿಗೆ ಅದು ಅಂದ್ರೆ ನಾವು ಈಗ ಐತಲ್ರಿ ತಿಂಗಳ ತಿಂಗಳ ಪೇಮೆಂಟೆ ಬಾಡಿಗೆ ಮನೆ ಬಾಡಿಗೆ ಐತಲ್ಲ ಕರೆಕ್ಟ್ ಕೊಡ್ತೇವೆ, ಯಾವಾಗ್ಲೂ ತಪ್ಸಂಗಿಲ್ಲ.
ಮನೆ ಬಾಡಿಗೆ, ಕರೆಂಟಿನ ಬಿಲ್, ನಳದ ಬಿಲ್ ಎಲ್ಲ ಕರೆಕ್ಟ್ ಆದಾ ಡೇಟಿಗನ ಹೋಗಿ ಕೊಟ್ಟು ಬಂದ್ಬಿಡ್ತೀವಿ ನಾವು. ಅಂದ್ರೆ ನಾವು ಏನಪ್ಪ ಅಂತ ಹೇಳಿದ್ರೆ ಮನೆ ಬಾಡಿಗೆ, ಕರೆಂಟಿನ ಬಿಲ್ಲ, ಆಮೇಲೆ ಸಂಗಿಗೆ ಏನು ತುಂಬ ಅವನ್ನೆಲ್ಲ ತುಂಬಿದ್ದು ಮಿಕ್ಕಿದ್ದು ನಾವು ಮನೆ ಜೀವನ ನಡ್ಸ್ಕೊಂಡು ಹೋಗ್ತೀವಿ ರೀ. ಮೊದ್ಲು ಏನದ ನೋಡ್ರಿ, ಎಲ್ಲ ತುಂಬವು ತುಂಬಿಡ್ತೀವಿ ನಾವು. ಆಮೇಲೆ ಮನೆಗೆ ಒಂದು ಏನಿಲ್ಲ ಅಂದ್ರೆ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಹೋಗಕ್ಕೆ ಬರ್ತೈತ್ರಿ. ಇವು ಸಂಗಿನೂ ಮನೆ ಬಾಡಿಗೆ ಅದೆಲ್ಲ ಏನೈತೆ ನೋಡ್ರಿ, ತಿಂಗಳ ತಿಂಗಳ ನಾವು ಕರೆಕ್ಟಾಗಿ ಕೊಟ್ಬಿಡ್ತೇವೆ ರೀ.